ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಬರ್ರಿ, ಇವತ್ತು ಭಾಳ ಬೇಜಾರಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಯಾಕಂದರೆ ನಮ್ಮ ಅರ್ಜುನಾಗ ಹುಷಾರಿಲ್ಲ, ಅವನಿಗೆ ಊಟ ಮಾಡ್ತಾಯಿಲ್ಲ, ಎರಡು ದಿನ ಆಯಿತು. ಹಂಗಾಗಿ ಅವನಿಗೆ ಕರಿಕೆ ತಿನ್ಸಕತ್ತಾರ ನಮ್ಮ ಮನೆಯವರು. ಯಾಕೆ ಡಾಕ್ಟ್ರ್ ಹೇಳಿದ್ರಂತ ಕರ್ಕೆ ತಿನ್ನಿಸು ಸರಿ ಹೋಗುತ್ತೆ ಅಂತೇಳಿ, ಊಟ ಮಾಡ್ತಾನಂತೇಳಿ. ನಾವಂತೂ ಅವನಿಗೆ ಕರ್ಕೆ ತಿನ್ನಿಸಿದ್ವಿ, ಅದು ತಿಂದ್ರೂ ಸ್ವಲ್ಪ ನೀರು ಕುಡಿತಿದ್ದ, ವಾಮಿಟ್ ಮಾಡ್ಕೊತಿದ್ದ. ಅವನಿಗೆ ಟಾನಿಕ್ ಹಾಕೋಕೆ ಕೂಡ ಪ್ರಯತ್ನ ಪಟ್ವಿ, ಅದನ್ನು ಕೂಡ ಕುಡೀಲಿಲ್ಲ ಅವನು, ಅಂದರೆ ತಪ್ಸ್ಕೊಂಬಿಡ್ತಿದ್ದ. ಮತ್ತು ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕಂದ್ರೆ ಅವನು ಹಂಗೆಲ್ಲ ಕುಂತ್ಕೊಳಂಗಿಲ್ಲ. ಸಣ್ಣವಿದ್ದಾಗ ಬರ್ತಿದ್ದ ಗಾಡಿ ಮ್ಯಾಗ, ಕಾರ್ನ್ಯಾಗ, ಬಟ್ ಇವಾಗ ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಹಂಗೆಲ್ಲ ಹತ್ತಂಗಿಲ್ಲ ಅವ. ಮನೆ ಬಿಟ್ಟು ಎಲ್ಲಿಗೂ ಹೋಗ್ಬಾರ್ದು ಅಂತಾನೆ. ಡಾಕ್ಟ್ರು ಬಂದರೂ ಕೂಡ ಅವನಿಗೆ ಗೊತ್ತಾಗ್ಬಿಡ್ತದೆ ಇವ್ರು ಏನೋ ಮಾಡಕ್ಕೆ ಬಂದಾರ ಅಂತೇಳಿ. ಹಂಗಾಗಿ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು ನಮ್ಗೆ, ಹೆಂಗೆ ಊಟ ಬಿಟ್ಟು ಹೆಂಗಿರ್ತದು ಅಂತ. ಆದರೆ ಆ್ಯಕ್ಟಿವ್ ಇದ್ದಾನೆ, ಓಡಾಡ್ತಾನೆ, ಊಟ ಒಂದು ಬಿಟ್ಟು ಎಲ್ಲ ಮಾಡ್ತಾನೆ ನೋಡಿರಿ. ಏನು ಮಾಡ್ದಂತ ನಮಗಂತೂ ಭಾಳ ಬೇಜಾರಾಯಿತು, ನನಗೂ ನಮ್ಮ ಮನೆಯವ್ರಿಗಂತೂ. ನಮ್ಮ ಮನೆಯವ್ರು ಸ್ವಲ್ಪ ಜಾಸ್ತಿನೇ ಹಚ್ಕೊಂಡ್ಬಿಟ್ಟಾರ, ಹಾಗಾಗಿ ಅವನ ಸ್ವಲ್ಪ ಆ್ಯಕ್ಟಿವ್ ಇಲ್ಲ ಅಂದ್ರೆಗಿನ ಬೇಜಾರು ಮಾಡ್ಕೊಂಬಿಡ್ತಾರೆ. ಎಲ್ಲ ಪ್ರಯತ್ನ ಮಾಡಿದ್ವಿ ನಾವು ಔಷಧಿ ಹಾಕಕ್ಕೆ, ಗುಳ್ಗಿನೂ ಅಂದರೆ ಏನು ತಿಂತಾಯಿಲ್ಲ ಅವನು. ಏನಾದರೂ ತಿಂದರೆ ಅದರಲ್ಲಿ ಕೇಕು ಅಥವಾ ಏನಾದರಲ್ಲಿ ಇಟ್ಕೊ ಇಟ್ಟು ತಿನ್ಸಕ್ಕೆ ಬರ್ತದೆ, ಆದರೂ ತಿನ್ನಲಿಲ್ಲ. ಹಾಗಾಗಿ ಡಾಕ್ಟ್ರು ಕೂಡ ಅವ್ರು ಏನೋ ಊರಿಗೆ ಹೋಗಿವಿ ಅಂತ ಅಂತ ಹೇಳಿದ್ರಂತ. ಹಾಗಾಗಿ ಅವ್ರು ಬರೋ ತನಕ ವೇಟ್ ಮಾಡೋದು, ಯಾಕಂದರೆ ಎಲ್ಲಿಗೂ ಕರ್ಕೊಂಡು ಹೋಗೋಕೆ ಇಲ್ಲ, ಅವನಿಗೆ ಬರೋಂಗಿಲ್ಲ. ಮುಲ್ಲಂಗಿ ಪಲ್ಯನ ಚ ಚೆನ್ನಾಗಿ ತೊಳೆದು ಅದನ್ನು ಇದೇನಿರುತ್ತೆ ಗಡ್ಡೆ ಏನಿರುತ್ತಲ್ಲ ಅದನ್ನ ಚೆನ್ನಾಗಿ ಮ್ಯಾಗ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೆ. ಮತ್ತು ಪಲ್ಯನೂ ಕೂಡ ಎರಡು ಸೇರಿಸಿ ಪಲ್ಯ ಮಾಡ್ತೀನಿ. ಹೆಂಗಂದರೆ ಸುಮ್ಮನೆ ಹಸಿ ಪಲ್ಯ ತಿಂದರೆ ಚೆನ್ನಾಗಿರ್ತದೆ, ಆದರೆ ನಮ್ಮ ಮನೆಯವರಿಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ. ಹಂಗೇಳಿ ಹಂಗಂತೇಳಿ ನಾನು ಸಣ್ಣ ಕಟ್ ಮಾಡಿಕೊಂಡು ಅದನ್ನು ಏನು ಉಳ್ಳಾಗಡ್ಡಿ ಟೊಮೆಟೊ ಏನೂ ಹಾಕೋಂಗಿಲ್ಲ, ಸುಮ್ಮನೆ ಸ್ವಲ್ಪ ಗಡ್ಡೆ ಫಸ್ಟ್ ಹಾಕಿ ಆಮೇಲೆ ಖಾರ ಎಣ್ಣೆಯಲ್ಲಿ ಹಾಕಿ ಖಾರ ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯಿತು. ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ ನೋಡಿರಿ. ನೀವು ಯಾವ ರೀತಿ ಮೂಲಂಗಿ ಪಲ್ಯನ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಸಿ ಪಲ್ಯನೂ ಚೆನ್ನಾಗಿರ್ತದೆ, ಆದರೆ ನಮ್ಮ ಮನೆಯವ್ರಿಗೆ ಈ ಥರ ಮಾಡೋದು ಇಷ್ಟ ಆಗುತ್ತೆ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದರೆ ಆಯಿತು, ಪಲ್ಯ ಕೂಡ ಸ್ವಲ್ಪ ಇದಾಗುತ್ತೆ.
ಏನೂ ಕೆಲಸ ಮಾಡೋಕೆ ಮನಸ್ಸಿರಲಿಲ್ಲ. ಆದರೂ ನಮ್ಮ ಮನೆಯವರು ಬಾಡಿಗೆ ಬಂದಿತ್ತು ಕಾರಿಗೆ, ಹಾಗಾಗಿ ಅವ್ರಿಗೆ ರೊಟ್ಟಿ ಪಲ್ಯ ಮಾಡಿದ್ರಾಯ್ತಂತ ರೊಟ್ಟಿ ಮುಲ್ಲಂಗಿ ಪಲ್ಯ ರೊಟ್ಟಿ ಮಾಡಿದೆ. ಮತ್ತು ಹೊರಗಡೆ ನಾಷ್ಟ ಏನು ಅಂಥೇಳಿ ರೊಟ್ಟಿನೇ ತಿಂದರೆ ಚಲೋ, ಯಾಕಂದರೆ ಎರಡು ಮೂರು ದಿನ ಆವಾಗಲೇ ನಾವು ಬರೀ ಅದೇ ಆಗಿತ್ತು. ಹಾಗಾಗಿ ರೊಟ್ಟಿ ಪಲ್ಯ ಮಾಡಿದೆ ನೋಡಿರಿ. ಯಾರಿಗೆ ಮನೆಗೆ ಮನ್ಯಾಗ ನಮಗೆ ಬೇಕನ್ನಿಸ್ತವ್ರಿಗೆ ಹುಷಾರಿಲ್ಲಾರ್ದಾಗ ಮನಸ್ಸಿಗೆ ಇದೇ ಥರ ಬೇಜಾರಾಗುತ್ತೆ. ಅದ್ರಾಗ ನಮ್ಮ ಅರ್ಜುನ ಈ ಥರ ಸಪ್ಪಗಿರೋದು ನಮ್ಮ ಕೈಲಿ ನೋಡೋಕ್ಕಾಗಲ್ಲ. ಅವನಿಗೆ ಆ್ಯಕ್ಟಿವ್ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾನೆ. ಈ ಥರ ಸುಮ್ ಮಕ್ಕೊಂಡಲ್ಲೇ ಮಕ್ಕೊಳೋದು, ಅಂದರೆ ನಾವು ಎಲ್ಲಿ ಹೋದ್ರೂ ಬಂದುಬಿಡ್ತಿದ್ನ. ಹಂಗಾಗಿ ಹಂಗಾಗಿ ಸೊ ನಮಗೂ ಕೂಡ ಕೈ ಕಾಲು ಆಡವಲ್ವು, ಮತ್ತು ಊಟ ಕೂಡ ನಮ್ಗೆ ಸೇರ್ತಾಯಿಲ್ಲ. ಅದ್ರಾಗ ನಮ್ಮ ಮನೆಯವ್ರಂತೂ ಭಾಳ ಹಚ್ಕೊಂಡಾರ ಅವನ್ನ. ಅವ್ನಿಗೆ ಏನಾದರೂ ಸ್ವಲ್ಪ ಸೈಲೆಂಟ್ ಆಗಿತ್ತಂದರೆ ಏನಾಯಿತು ಏನೋ ಅಂತ ಜಾಸ್ತಿ ಅವ್ರು ಯೋಚನೆ ಮಾಡೋದು. ಹಂಗಾಗಿ ಇಷ್ಟೇ ನೋಡಿರಿ ನಾನು ಈ ವಿಡಿಯೋನ ಮಾಡಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.